ಮಿಚಿಗನ್ನ ಡಿಯರ್ಬಾರ್ನ್ ಎಂಬ ರೋಮಾಂಚಕ ನಗರದಲ್ಲಿ ಒಬ್ಬ ಯುವಕ ವಾಸಿಸುತ್ತಿದ್ದ, ಝೈನ್ ಮಲಿಕ್. ಕೇವಲ 20 ವರ್ಷ ವಯಸ್ಸು, ಆದರೆ ಜೀವನದ ಭಾರ ಅವನ ಮುಖದಲ್ಲಿ 40 ವರ್ಷದ ಆಯಾಸವನ್ನು ಚಿತ್ರಿಸಿತ್ತು. ಅವನ ತಾಯಿ ಖದೀಜಾ ಕ್ಯಾನ್ಸರ್ನ ಕೊನೆಯ ಹಂತದಲ್ಲಿದ್ದಾಳೆ. 17 ವರ್ಷದ ತಂಗಿ ಆಲಿಯಾ, ಒಬ್ಬ ಹೈಸ್ಕೂಲ್ ವಿದ್ಯಾರ್ಥಿನಿ, ವೈದ್ಯೆಯಾಗುವ ಕನಸು ಕಾಣುತ್ತಾಳೆ. 3 ವರ್ಷಗಳ ಹಿಂದೆ ಒಂದು ಕೆಲಸದ ಅಪಘಾತದಲ್ಲಿ ಅವರ ತಂದೆ ಮೃತಪಟ್ಟಿದ್ದರು. ಆ ದಿನದಿಂದ ಜೈನ್ ಕುಟುಂಬದ ಏಕೈಕ ಆಸರೆಯಾದ ಝೈನ್ನ ದಿನಗಳು ಯಂತ್ರದಂತೆ ಕಳೆಯುತ್ತಿದ್ದವು. ಹಗಲಿನಲ್ಲಿ ಹಲಾಲ್ ಉತ್ಪನ್ನಗಳನ್ನು ಮಾರುವ ಅಂಗಡಿಯಲ್ಲಿ ಕೆಲಸ, ರಾತ್ರಿ ಆನ್ಲೈನ್ನಲ್ಲಿ ಉಬರ್ ಚಾಲಕನಾಗಿ, ಮಧ್ಯೆ ಆನ್ಲೈನ್ ಕಾಲೇಜು ತರಗತಿಗಳು. ನಿದ್ದೆಯಿಲ್ಲ, ಮುಖ ಬಿಳಿಚಿಕೊಂಡು, ಕೈಗಳು ನಡುಗುತ್ತವೆ, ಜೇಬಿನಲ್ಲಿ ಕೊನೆಯ ಡಾಲರ್ಗಳನ್ನು ಎಣಿಸುತ್ತಾನೆ. ತಾಯಿಯ ಔಷಧಿಗಳಿಗೆ ದೊಡ್ಡ ಮೊತ್ತ ಬೇಕು, ಆಲಿಯಾಳ ಶಾಲಾ ಶುಲ್ಕವನ್ನು ಕಟ್ಟಲು ಸಾಧ್ಯವಾಗಿಲ್ಲ. ಸಾಲಗಾರರು ಬಿಡದೆ ಹಿಂಬಾಲಿಸುತ್ತಾರೆ. ಜೀವನವು ಝೈನ್ಗೆ ಒಂದು ಜೈಲಿನಂತಾಗಿತ್ತು. ಒಂದು ಮೋಡ ಕವಿದ ಮಧ್ಯಾಹ್ನ ಝೈನ್ ಒಂದು ಸಣ್ಣ ಕೆಫೆಗೆ ಕಾಲಿಟ್ಟ. ಪಾಕಿಸ್ತಾನಿಗಳು ನಡೆಸುವ ಈ ಕೆಫೆಯಲ್ಲಿ $1ಗೆ ಚಹಾ ಸಿಗುತ್ತದೆ. ಜೇಬಿನಲ್ಲಿ ನಾಣ್ಯಗಳನ್ನು ಹುಡುಕುತ್ತಿರುವಾಗ ಯಾರೋ ತನ್ನನ್ನು ಗಮನಿಸುತ್ತಿರುವಂತೆ ಭಾಸವಾಯಿತು. ತಲೆ ಎತ್ತಿದಾಗ ಐಷಾರಾಮಿ ಉಡುಗೆ ತೊಟ್ಟ ಒಬ್ಬ ವೃದ್ಧ ಮಹಿಳೆಯನ್ನು ಕಂಡ. ಕಪ್ಪು ಅಬಾಯ, ವಜ್ರದಿಂದ ಕೂಡಿದ ಹಿಜಾಬ್ ಪಿನ್, ಆಳವಾದ ಕಣ್ಣುಗಳು. ಅವರು ಝೈನ್ನನ್ನೇ ದಿಟ್ಟಿಸುತ್ತಿದ್ದರು, ಒಂದು ರಹಸ್ಯವನ್ನು ಓದುವಂತೆ. "ಝೈನ್ ಮಲಿಕ್, ಸರಿಯೇ?" ಅವರು ಶಾಂತವಾಗಿ ಕೇಳಿದರು. ಝೈನ್ ಆಶ್ಚರ್ಯಗೊಂಡ. "ಹೌದು, ನಾನೇ. ನಿನಗೆ ನನ್ನನ್ನು ಗೊತ್ತೇ?" "ನಾನು ಸಫಿಯಾ ರಹಮಾನ್, ಒಬ್ಬ ವ್ಯಾಪಾರಿ ಮಹಿಳೆ. ನಿನ್ನ ಜೀವನವನ್ನು ನಾನು ತಿಳಿದಿದ್ದೇನೆ. ತಾಯಿಯ ರೋಗ, ತಂಗಿಯ ಕನಸುಗಳು, ನಿನ್ನ ಕಷ್ಟಗಳು. ಎಲ್ಲವನ್ನೂ ನಾನು ಬದಲಾಯಿಸಬಹುದು." ಝೈನ್ನ ಮುಖ ಗೊಂದಲಗೊಂಡಿತು. "ಏನು ಉದ್ದೇಶ?" ಸಫಿಯಾ ಒಂದು ಸೂಕ್ಷ್ಮ ನಗೆಯೊಂದಿಗೆ ಹೇಳಿದರು, "ನನ್ನನ್ನು ಮದುವೆಯಾಗು." ಝೈನ್ ನಕ್ಕ. ಇದು ತಮಾಷೆಯೆಂದು ಭಾವಿಸಿದ. 70 ವರ್ಷಕ್ಕೆ ಹತ್ತಿರವಿರುವಂತೆ ಕಾಣುವ ಸಫಿಯಾ ಆರೋಗ್ಯವಂತೆ ಮತ್ತು ಚೈತನ್ಯದಿಂದ ಕೂಡಿದವರು. ಅವರ ಸಾನ್ನಿಧ್ಯವು ಮಾಂತ್ರಿಕ ಶಕ್ತಿಯಂತೆ ಆಕರ್ಷಕವಾಗಿತ್ತು. ಆದರೆ ಅವರು ಮುಂದುವರೆದರು, "ನಾನು ತಮಾಷೆ ಮಾಡುತ್ತಿಲ್ಲ. ನನ್ನನ್ನು ಮದುವೆಯಾದರೆ ನಿನ್ನ ಸಾಲಗಳನ್ನು ನಾನು ತೀರಿಸುತ್ತೇನೆ. ತಾಯಿಗೆ ಉತ್ತಮ ಚಿಕಿತ್ಸೆ, ಆಲಿಯಾಳಿಗೆ ವೈದ್ಯಕೀಯ ಕಾಲೇಜಿನವರೆಗೆ ನಾನು ಭರವಸೆ ನೀಡುತ್ತೇನೆ. ನಿನ್ನ ರಾತ್ರಿಯ ಕೆಲಸ, ಒತ್ತಡ ಎಲ್ಲವೂ ಕೊನೆಗೊಳ್ಳುತ್ತದೆ. ಒಂದು ಷರತ್ತು ಮಾತ್ರ, ನನ್ನ ನಿಯಮಗಳನ್ನು ಪಾಲಿಸಬೇಕು." ಝೈನ್ನ ತಲೆ ಸುತ್ತಿತು. ಇದು ಉನ್ಮಾದ. ನೀನು ಏಕೆ ನನ್ನನ್ನು ಆಯ್ದುಕೊಂಡೆ? ಸಫಿಯಾಳ ಕಣ್ಣುಗಳು ಮಿಂಚಿದವು. "ಒಂದು ಕಾಲದಲ್ಲಿ ನಾನು ಎಲ್ಲವನ್ನೂ ಕಳೆದುಕೊಂಡವಳು. ಇಂದು ನನಗೆ ಎಲ್ಲವೂ ಇದೆ, ಆದರೆ ಯಾರೂ ಜೊತೆಯಿಲ್ಲ. ಇದನ್ನು ಯೋಚಿಸು, ಝೈನ್. ನಿನಗೆ ನನ್ನನ್ನು ಪ್ರೀತಿಸಬೇಕಿಲ್ಲ. ನಿನ್ನ ಸ್ವಾತಂತ್ರ್ಯದಲ್ಲಿ ನಾನು ಹಸ್ತಕ್ಷೇಪ ಮಾಡುವುದಿಲ್ಲ."
ನಿನಗೆ ಸ್ವಂತ ಕೋಣೆ ಮತ್ತು ಜೀವನವಿರುತ್ತದೆ. ಕೆಫೆಯಿಂದ ಹೊರಬಂದ ಜೈನ್ನ ಮನಸ್ಸು ಕಲಕಿತ್ತು. ಸಫಿಯಾಳ ಮಾತುಗಳು ಅವನ ತಲೆಯಲ್ಲಿ ಮೊಳಗುತ್ತಿದ್ದವು. ದಿನಗಳು ಕಳೆದವು. ತಾಯಿಯ ನೋವು, ಆಲಿಯಾಳಿಗೆ ಶಾಲೆ ಬಿಡಬೇಕೆಂದು ಹೇಳಬೇಕಾದ ಸ್ಥಿತಿ ಎಲ್ಲವೂ ಅವನನ್ನು ದುರ್ಬಲಗೊಳಿಸಿತು. ಒಂದು ಸಂಜೆ ಡಿಯರ್ ಬಾರ್ನ ಆಕಾಶದಲ್ಲಿ ಸೂರ್ಯ ಮುಳುಗುವಾಗ ಜೈನ್ ಸಫಿಯಾಳ ಅರಮನೆಯ ಮುಂದೆ ನಿಂತ. ಅವನು ನಿರ್ಧರಿಸಿದ, ನಾನು ಒಪ್ಪುತ್ತೇನೆ, ಅವನು ಹೇಳಿದ. ಒಂದು ವಾರದೊಳಗೆ ಎಲ್ಲ ಕಾನೂನು ಕಾರ್ಯಗಳು ಪೂರ್ಣಗೊಂಡವು. ಸರಳವಾದ ಮದುವೆ ಸಮಾರಂಭ, ಕೆಲವೇ ಸಾಕ್ಷಿಗಳ ಸಮ್ಮುಖದಲ್ಲಿ. ಝೈನ್ ಮಲಿಕ್ ಈಗ ಅಧಿಕೃತವಾಗಿ ಸಫಿಯಾ ರಹಮಾನ್ರ ಗಂಡ, ಆ ಪ್ರದೇಶದ ಅತ್ಯಂತ ಶ್ರೀಮಂತ ಮಹಿಳೆ. ಸಫಿಯಾಳ ಅರಮನೆಯು ಕನಸಿನ ಲೋಕದಂತಿತ್ತು. ಕ್ರಿಸ್ಟಲ್ ಜಾವಳಿಗಳು, ಪರ್ಷಿಯನ್ ಕಾರ್ಪೆಟ್ಗಳು, ಚಿನ್ನದಿಂದ ಕೂಡಿದ ಮೆಟ್ಟಿಲುಗಳು. ಆದರೆ ಈ ಐಷಾರಾಮಿಯ ನಡುವೆಯೂ ಝೈನ್ಗೆ ಒಂದು ಶೂನ್ಯತೆ ಅನುಭವವಾಯಿತು. ಮನೆಯಲ್ಲಿ ವಿಚಿತ್ರವಾದ ಮೌನ. ಕೆಲಸಗಾರರು ನೆರಳಿನಂತೆ ಚಲಿಸುತ್ತಾರೆ. ಎಲ್ಲರೂ ಸಫಿಯಾಳ ಮುಂದೆ ವಿನಯದಿಂದ ನಿಲ್ಲುತ್ತಾರೆ. ಆದರೆ ಈ ಜಗಮಗಿನ ಹಿಂದೆ ಏನೋ ಮರೆಯಾಗಿತ್ತು. ಜೈನ್ಗೆ ತಾನು ಚಿನ್ನದ ಗೂಡಿನಲ್ಲಿ ಬಂಧಿಯಾದ ರಾಜಕುಮಾರನಂತೆ ಭಾಸವಾಯಿತು. ಎಲ್ಲವೂ ಇದೆ, ಆದರೆ ಅತ್ಯಂತ ಮುಖ್ಯವಾದದ್ದು ಸತ್ಯ ಅವನ ಕೈಯಲ್ಲಿಲ್ಲ. ಒಂದು ಸಂಜೆ ಅರಮನೆಯ ಆವರಣದಲ್ಲಿ ಹಳೆಯ ಕುರಾನ್ ಓದುತ್ತಿರುವಾಗ 19 ವರ್ಷದ ಮೀರಾ ಎಂಬ ಯುವತಿ ಅವನ ಬಳಿಗೆ ಬಂದಳು. ಸಫಿಯಾಳ ವೈಯಕ್ತಿಕ ಸಹಾಯಕಿಯಾದ ಮೀರಾ ಅರಮನೆಯಲ್ಲಿ ಜೈನ್ನೊಂದಿಗೆ ಮನಸ್ಸು ತೆರೆದು ಮಾತನಾಡುವ ಏಕೈಕ ವ್ಯಕ್ತಿ. ಎಲ್ಲವೂ ಸರಿಯಿದೆಯೇ ಸರ್? ಮೀರಾ ಮೃದುವಾಗಿ ಕೇಳಿದಳು. ಮೀರಾ, ದಯವಿಟ್ಟು ಸತ್ಯವನ್ನು ಹೇಳು. ಆ ಬೀಗಿಟ್ಟ ಕೋಣೆಯಲ್ಲಿ ಏನಿದೆ? ಮೀರಾಳ ಮುಖ ಬಿಳಿಚಿತು. ಕ್ಷಮಿಸಿ, ನನಗೆ ಗೊತ್ತಿಲ್ಲ. ನಿನ್ನ ಕಣ್ಣುಗಳಲ್ಲಿ ಅದು ಸ್ಪಷ್ಟವಾಗಿದೆ, ನಿನಗೆ ಗೊತ್ತಿದೆ, ಝೈನ್ ಮೆಲುವಾಗಿ ಹೇಳಿದ. ಮೀರಾ ಒಂದು ಕ್ಷಣ ಹಿಂಜರಿದಳು. ತದನಂತರ ಕಿಶಕಿಶನೆಂದಳು, ದಯವಿಟ್ಟು ಕೇಳಬೇಡಿ, ನಾನು ಎಲ್ಲವನ್ನೂ ಕಳೆದುಕೊಳ್ಳುತ್ತೇನೆ. ಝೈನ್ ಒತ್ತಾಯಿಸಲಿಲ್ಲ. ಆದರೆ ಮೀರಾಳ ಮಾತುಗಳು ಅವನ ಕುತೂಹಲವನ್ನು ಹೆಚ್ಚಿಸಿದವು. ಆ ರಾತ್ರಿ ಅವನು ಮೀರಾಳನ್ನು ಮತ್ತೆ ಭೇಟಿಯಾದ ಅರಮನೆಯ ಅಡಿಗೆಮನೆಯಲ್ಲಿ, ಯಾರೂ ಕೇಳದ ಸ್ಥಳದಲ್ಲಿ. ಮೀರಾ, ಸಫಿಯಾ ಒಪ್ಪಿದರೆ ಅವಳು ಒಂಟಿಯಾಗಿರುವಾಗ ನನ್ನನ್ನು ತಿಳಿಸಬಹುದೇ? ಮೀರಾ ಮತ್ತೆ ಹಿಂಜರಿದಳು, ಆದರೆ ಕೊನೆಗೆ ತಲೆಯಾಡಿಸಿದಳು. ಅವರು ಒಪ್ಪಿದರೆ ನಾನು ಬರಬಹುದು. 2 ರಾತ್ರಿಗಳ ನಂತರ ಮಧ್ಯರಾತ್ರಿಯಲ್ಲಿ ಅರಮನೆ ನಿಶ್ಶಬ್ದವಾದಾಗ ಮೀರಾ ಝೈನ್ನ ಕೋಣೆಯ ಮುಂದೆ ಕಾಣಿಸಿಕೊಂಡಳು. ಅವರು ಕೋಣೆಯಲ್ಲಿ ಒಂಟಿಯಾಗಿದ್ದಾರೆ, ನಿನ್ನನ್ನು ಭೇಟಿಯಾಗಲು ಬಯಸುತ್ತಾರೆ. ಝೈನ್ನ ಹೃದಯವು ವೇಗವಾಗಿ ಬಡಿಯಿತು. ಮುಖ ತೊಳೆದು, ನೀಲಿ ಉಡುಗೆ ಧರಿಸಿ ಅರಮನೆಯ ಮಂದ ಬೆಳಕಿನಲ್ಲಿ ನಡೆದ. ಗೋಡೆಯ ಮೇಲಿನ ಹಳೆಯ ಕುಟುಂಬ ಚಿತ್ರಗಳು ಅವನನ್ನು ದಿಟ್ಟಿಸುವಂತೆ. ಸಫಿಯಾಳ ಕೋಣೆಯ ಬಾಗಿಲಿಗೆ ತಟ್ಟಿದ. ಒಳಗೆ ಬಾ, ಶಾಂತ ಧ್ವನಿ. ಕೋಣೆಯು ಇತರ ಎಲ್ಲದರಂತಿರಲಿಲ್ಲ.
ಉದ್ದನೆಯ ಕುಂಡಗಳಲ್ಲಿ ಗುಲಾಬಿಗಳು, ಐಷಾರಾಮಿ ಬಟ್ಟೆಯಿಂದ ಮುಚ್ಚಿದ ಕಿಟಕಿಗಳು. ಕೋಣೆಯ ಮಧ್ಯದಲ್ಲಿ ಸಫಿಯಾ ಕುಳಿತಿದ್ದರು, ಅವರ ವಯಸ್ಸನ್ನು ಮರೆಮಾಚುವ ಶಾಂತ ಸೌಂದರ್ಯದೊಂದಿಗೆ. ನೀನು ಬರುತ್ತೀಯೆಂದು ನಾನು ಭಾವಿಸಿರಲಿಲ್ಲ, ಅವರು ಹೇಳಿದರು. ಬಾರದಿರಲು ಸಾಧ್ಯವಾಗಲಿಲ್ಲ. ನನಗೆ ತುಂಬಾ ಗೊಂದಲವಾಗಿರುವ ವಿಷಯಗಳಿವೆ, ಝೈನ್ ಮೆಲುವಾಗಿ ಹೇಳಿದ. ಸಫಿಯಾ ಮೆಲ್ಲನೆ ಎದ್ದು ಒಂದು ಹಳೆಯ ಫೋಟೋವನ್ನು ತೆಗೆದು ಜೈನ್ಗೆ ನೀಡಿದರು. 1980ರ ದಶಕದ ಉಡುಗೆಯಲ್ಲಿರುವ ಒಬ್ಬ ಪುರುಷ, ಜೈನ್ಗೆ ಆಶ್ಚರ್ಯಕರವಾಗಿ ಹೋಲುವವ, ಸಫಿಯಾಳ ಜೊತೆ. ಇದು ನಿನ್ನ ತಂದೆ ಸ್ಯಾಮ್ಯುಯಲ್ ಮಲಿಕ್. ನಿನ್ನ ತಾಯಿಯನ್ನು ಮದುವೆಯಾಗುವುದಕ್ಕಿಂತ ಬಹಳ ಮೊದಲು ನಾನು ಅವನನ್ನು ಭೇಟಿಯಾಗಿದ್ದೆ. ಝೈನ್ನ ಉಸಿರು ನಿಂತಿತು. ನಿನಗೆ ಅವನನ್ನು ತಿಳಿದಿತ್ತೇ? ಸಫಿಯಾಳ ಧ್ವನಿ ನಡುಗಿತು. ಅವನು ನನ್ನ ಜೀವನದ ಮೊದಲ ಪ್ರೀತಿಯಾಗಿದ್ದ. ನನ್ನ ಗಂಡನ ಮರಣದ ನಂತರ ಸ್ಯಾಮ್ಯುಯಲ್ ನನಗೆ ದಯೆ ತೋರಿಸಿದ. ನಾನು ಅದನ್ನು ಪ್ರೀತಿಯೆಂದು ತಪ್ಪಾಗಿ ಭಾವಿಸಿದೆ. ನಾನು ಅವನಿಗೆ ಮದುವೆಯ ಪ್ರಸ್ತಾಪ ಮಾಡಿದಾಗ ಅವನು ನಕ್ಕ. ನಾನು ಕೇವಲ ಶ್ರೀಮಂತರ ಮನರಂಜನೆ ಎಂದ. ಸಫಿಯಾ ಮುಖ ತಿರುಗಿಸಿದರು, ಧ್ವನಿ ಕಠಿಣವಾಯಿತು. ಆ ನಿರಾಕರಣೆ, ಆ ಅವಮಾನ ನನ್ನನ್ನು ಒಡೆದು ಹಾಕಿತು. ಆ ನೋವನ್ನು ನಾನು ಮರೆಮಾಚಿದೆ. ತದನಂತರ ನಿನ್ನನ್ನು ಕಂಡೆ, ಜೈನ್, ನೀನು ಅವನ ಪ್ರತಿರೂಪ. ಜೈನ್ ಎದ್ದು ನಿಂತ. ಹಾಗಾದರೆ ಈ ಮದುವೆ ಒಂದು ಸೇಡಿನ ಕೃತಿಯೇ? ಸಫಿಯಾ ಅವನನ್ನು ದಿಟ್ಟಿಸಿದರು. ಮೊದಲಿಗೆ ಹೌದು, ನಾನು ನಿನ್ನನ್ನು ನೋಯಿಸಲು ಬಯಸಿದೆ, ನಿನ್ನ ತಂದೆಯಂತೆ. ಆದರೆ ನೀನು ವಿಭಿನ್ನ. ನೀನು ನನ್ನನ್ನು ಗೌರವದಿಂದ ನಡೆಸಿಕೊಂಡೆ. ನಾನು ಅರ್ಹಳಲ್ಲದ ದಯೆ ತೋರಿಸಿದೆ. ಅವರ ಕಣ್ಣುಗಳು ತೇವಾದವು. ನಾನು ನಿನ್ನನ್ನು ಪ್ರೀತಿಸತೊಡಗಿದೆ. ಝೈನ್ ಆಘಾತದಿಂದ ಹಿಂದಕ್ಕೆ ಸರಿದ. ಇದು ಉನ್ಮಾದ. ಸಫಿಯಾ ಮೆಲ್ಲನೆ ನಡೆದು ಕೈಯನ್ನು ಹೃದಯದ ಮೇಲಿಟ್ಟರು. ಹೃದಯಕ್ಕೆ ತರ್ಕ ಗೊತ್ತಿಲ್ಲ, ಜೈನ್, ನೋವು ಗೊತ್ತಿಲ್ಲ. ದೀರ್ಘ, ತೀವ್ರವಾದ ಮೌನ. ಆ ಬಾಗಿಲಿನ ಹಿಂದೆ ಏನಿದೆ? ಜೈನ್ ಕೇಳಿದ. ಸಫಿಯಾ ಆಳವಾದ ಉಸಿರೆಳೆದರು. ಸತ್ಯ. ಈಗ ನೀನು ಅದನ್ನು ತಿಳಿಯಲು ಸಿದ್ಧನಾಗಿದ್ದೀಯಾ? ಅವರು ಒಂದು ತಾಮ್ರದ ಕೀಯನ್ನು ತೆಗೆದು ಅವನಿಗೆ ನೀಡಿದರು. ನಾಳೆ ರಾತ್ರಿ ಎಲ್ಲರೂ ಮಲಗಿದ ನಂತರ ಬಾ. ಪ್ರಶ್ನೆಗಳು ಅಥವಾ ಆರೋಪಗಳಿಲ್ಲ, ಕೇವಲ ನಿನ್ನ ಹೃದಯದೊಂದಿಗೆ ಬಂದು. ಆ ರಾತ್ರಿ ಝೈನ್ ನಿದ್ದೆ ಮಾಡಲಿಲ್ಲ. ತಂದೆಯ ಬಗ್ಗೆ ತಿಳಿದದ್ದು ಅವನ ಲೋಕವನ್ನು ತಲೆಕೆಳಗಾಗಿಸಿತು. ಸಫಿಯಾ, ಅವರ ಅರಮನೆ, ಈ ಮದುವೆ ಎಲ್ಲವೂ ಒಂದು ಮರೆಯಾದ ಕಥೆಯ ಭಾಗವೇ? ಆದರೆ ಸಫಿಯಾಳ ಕಣ್ಣುಗಳಲ್ಲಿನ ನೋವು ನಿಜವಾಗಿತ್ತು. ಕೀಯನ್ನು ಕೈಯಲ್ಲಿ ಹಿಡಿದು ಅವನು ಯೋಚಿಸಿದ, ಇದು ಕೇವಲ ಒಂದು ಬಾಗಿಲಿನ ಕೀಯಲ್ಲ, ಬಹುಶಃ ತನ್ನನ್ನು ಧ್ವಂಸಗೊಳಿಸಬಹುದಾದ ಅಥವಾ ಗುಣಪಡಿಸಬಹುದಾದ ಸತ್ಯದ ಕೀ. ಮುಂದಿನ ರಾತ್ರಿ ಅರಮನೆ ನಿಶ್ಶಬ್ದವಾದಾಗ ಜೈನ್ ಆ ನಿಷಿದ್ಧ ಬಾಗಿಲಿನ ಮುಂದೆ ನಿಂತ. ಕತ್ತಲೆಯಲ್ಲಿ ಹಳೆಯ ಗಡಿಯಾರದ ಶಬ್ದ ಮಾತ್ರ. ಕೀಯನ್ನು ತಿರುಗಿಸಿದ. ಕ್ಲಿಕ್ ಶಬ್ದದೊಂದಿಗೆ ಬಾಗಿಲು ತೆರೆಯಿತು. ತಣ್ಣನೆಯ ಗಾಳಿಯು ಅವನ ಬೆನ್ನೆಲುಬಿನ ಮೂಲಕ ಓಡಿತು. ಕೋಣೆಯು ಸ್ಮೃತಿಗಳ ಗಣಿಯಂತಿತ್ತು. ಮಂದ ಚಿನ್ನದ ಬೆಳಕು, ಧೂಳಿನಿಂದ ಕೂಡಿದ ಗಾಳಿ. ಕೋಣೆಯ ಒಂದು ಕೊನೆಯಲ್ಲಿ ಐಷಾರಾಮಿ ಮರದ ಕಪಾಟು, ಮುಂದೆ ಒಂದು ಕುರ್ಚಿ, ಮಂದವಾದ ಪ್ರಾರ್ಥನೆಯ ಚಾಪೆ. ಮಧ್ಯದಲ್ಲಿ ಒಂದು ಮೇಜು, ಅದರ ಮೇಲೆ ಚರ್ಮದ ಕವರ್ನಲ್ಲಿ ಒಂದು ಫೈಲ್. ಅದರಲ್ಲಿ ಡಜನ್ಗಟ್ಟಲೆ ಫೋಟೋಗಳು, ಸಫಿಯಾಳ ಯೌವನ, ಪ್ರಯಾಣಗಳು, ನಗುಗಳು. ಆದರೆ ಕೆಲವು ಫೋಟೋಗಳಲ್ಲಿ ಅವನ ತಂದೆ ಸ್ಯಾಮ್ಯುಯಲ್ ಮಲಿಕ್. ಒಂದು ಪಿಕ್ನಿಕ್ನಲ್ಲಿ, ಒಂದು ಉದ್ಯಾನದಲ್ಲಿ ಸಫಿಯಾಳ ಕೈ ಹಿಡಿದುಕೊಂಡು. ಫೋಟೋಗಳ ಕೆಳಗೆ 30 ವರ್ಷ ಹಳೆಯ ಕೈಬರಹದ ಪತ್ರಗಳು. ಜೈನ್ ಒಂದನ್ನು ತೆರೆದ. ಪ್ರಿಯ ಸ್ಯಾಮ್ಯುಯಲ್, ನಾನು ಮತ್ತೆ ರೈಲು ನಿಲ್ದಾಣದಲ್ಲಿ ಕಾಯುತ್ತಿದ್ದೆ. ನೀನು ಏಕೆ ಬರಲಿಲ್ಲ? ನೀನು ನನ್ನನ್ನು ಪ್ರೀತಿಸುವುದಾಗಿ ಹೇಳಿದ್ದೀಯಲ್ಲವೇ? ಇದೆಲ್ಲವೂ ಸುಳ್ಳಾಗಿತ್ತೇ? ನಾನು ನಿನಗಾಗಿ ಎಲ್ಲವನ್ನೂ ತ್ಯಜಿಸಿದೆ. ಝೈನ್ನ ಕೈಯಿಂದ ಪತ್ರ ಕೆಳಗೆ ಬಿತ್ತು. ಇದ್ದಕ್ಕಿದ್ದಂತೆ ಹಿಂದಿನಿಂದ ಒಂದು ಶಬ್ದ. ನಾನು ಅವನಿಗೆ ವಾರಕ್ಕೊಮ್ಮೆ ಪತ್ರ ಬರೆಯುತ್ತಿದ್ದೆ. ಝೈನ್ ತಿರುಗಿದ. ಸಫಿಯಾ, ಉದ್ದನೆಯ, ಸಡಿಲವಾದ ಉಡುಗೆಯಲ್ಲಿ, ಕೋಣೆಯ ಬಾಗಿಲ ಬಳಿ. ಒಂದು ಪತ್ರಕ್ಕೂ ಅವನು ಉತ್ತರಿಸಲಿಲ್ಲ. ಈ ಕೋಣೆಯನ್ನು ಏಕೆ ಬೀಗ ಹಾಕಿದ್ದೀಯಾ? ಝೈನ್ ಕೇಳಿದ. ಇದು ನನ್ನ ಎಂದಿಗೂ ಒಣಗದ ಗಾಯ. ಯಾರೂ ಇದನ್ನು ನೋಡಬಾರದೆಂದು ನಾನು ಬಯಸಿದೆ. ಹಾಗಾದರೆ ಏಕೆ ನನ್ನನ್ನು ಮದುವೆಯಾದೆ? ಏಕೆ ಈ ಬಲೆ? ಸಫಿಯಾ ಅವನ ಬಳಿಗೆ ನಡೆದರು. ಮೊದಲಿಗೆ ನಿನ್ನ ತಂದೆಯ ಮಗನನ್ನು ಶಿಕ್ಷಿಸಲು. ಆದರೆ ನೀನು ಅವನಲ್ಲ, ಝೈನ್. ನೀನು ನನಗೆ ಮತ್ತೆ ಪ್ರೀತಿಸಲು ಕಲಿಸಿದೆ. ಝೈನ್ ಭಾವುಕನಾದ. ಇದು ಪ್ರೀತಿಯಲ್ಲ, ಸಫಿಯಾ. ಇದು ಕೃತಕ, ಅಪರಾಧಬೋಧ, ಆಟ. ಈಗ ಇದು ಪ್ರೀತಿಯೇ, ಸಫಿಯಾ ಶಾಂತವಾಗಿ ಹೇಳಿದರು. ನಿನ್ನನ್ನು ನಿಯಂತ್ರಿಸಲು ನಾನು ಬಯಸುವುದಿಲ್ಲ, ಕೇವಲ ನಿನ್ನನ್ನು ನೋಡಲು. ಜೈನ್ನ ಗಮನ ಕಪಾಟಿನತ್ತ ತಿರುಗಿತು. ಪತ್ರಗಳ ನಡುವೆ ಒಂದು ಕಾನೂನು ದಾಖಲೆ. ಒಂದು ತಿಂಗಳ ಹಿಂದೆ ಬರೆಯಲಾದ ಸಫಿಯಾಳ ವಿಲ್, ಅವರ ಎಲ್ಲ ಸಂಪತ್ತು ಜೈನ್ಗೆ. ನೀನು ಎಲ್ಲವನ್ನೂ ನನಗೆ ಬಿಟ್ಟುಕೊಡುತ್ತಿರುವೆಯಾ? ಹೌದು, ಸಫಿಯಾ ಹೇಳಿದರು. ನಾನು ನಿನ್ನನ್ನು ನಂಬುತ್ತೇನೆ. ನೀನು ನನಗೆ ಕಳೆದುಹೋದ ಒಂದನ್ನು ಮರಳಿ ನೀಡಿದೆ, ನಿರೀಕ್ಷೆ. ಜೈನ್ನ ಕಣ್ಣುಗಳು ತುಂಬಿಬಂದವು. ಅವನಿಗೆ ತಿಳಿಯಲಿಲ್ಲ, ಕೋಪಗೊಳ್ಳಬೇಕೆ, ದುಃಖಿಸಬೇಕೆ ಅಥವಾ ಎಲ್ಲವನ್ನೂ ಒಟ್ಟಿಗೆ ಅನುಭವಿಸಬೇಕೆ. ಇದೆಲ್ಲವನ್ನೂ ಏನು ಮಾಡಬೇಕೆಂದು ನನಗೆ ಗೊತ್ತಿಲ್ಲ, ಅವನು ಕಿಶಕಿಶನೆಂದ. ಈ ರಾತ್ರಿ ಇಲ್ಲೇ ಇರು, ಅಷ್ಟೇ, ಸಫಿಯಾ ಹೇಳಿದರು. ಅವರು ಗಂಟೆಗಟ್ಟಲೆ ಮಾತನಾಡಿದರು, ಗಂಡ ಹೆಂಡತಿಯಾಗಿ ಅಲ್ಲ, ಗಾಯಗೊಂಡ ಇಬ್ಬರು ಮನುಷ್ಯರಂತೆ. ಫಜರ್ ಸಮಯದಲ್ಲಿ ಅವರ ನಡುವೆ ವಿಚಿತ್ರವಾದ ಶಾಂತಿ ತುಂಬಿತು. ಆದರೆ ವಿಧಿಗೆ ಬೇರೊಂದು ಕಥೆ ಹೇಳಲಿತ್ತು. ಕೆಲವು ವಾರಗಳ ನಂತರ ಸಫಿಯಾ ಅನಾರೋಗ್ಯಕ್ಕೆ ಒಳಗಾದರು. ವೈದ್ಯರು ಹೇಳಿದರು, ಹೃದಯ ಸ್ತಂಭನ, ವಯಸ್ಸು.
ಝೈನ್ ಅವರ ಹಾಸಿಗೆಯ ಬಳಿ ಕುರಾನ್ ಓದಿದ. ಕೊನೆಯ ಕ್ಷಣಗಳಲ್ಲಿ ಸಫಿಯಾ ಕಿಶಕಿಶನೆಂದರು, ನೀನು ನನ್ನನ್ನು ಮತ್ತೆ ಯುವತಿಯನ್ನಾಗಿಸಿದೆ, ಒಂದು ಕ್ಷಣವಾದರೂ. ಧನ್ಯವಾದ. ಅವರು ನಗುಮುಖದಿಂದ ಕಣ್ಣು ಮುಚ್ಚಿದರು. ಸಫಿಯಾಳ ಅಂತ್ಯಕ್ರಿಯೆಯಲ್ಲಿ ಜನರು ಅವರ ದಾನಶೀಲ ಕಾರ್ಯಗಳನ್ನು ಪ್ರಶಂಸಿಸಿದರು. ಆದರೆ ಪೂರ್ಣ ಕಥೆಯನ್ನು ಜೈನ್ಗೆ ಮಾತ್ರ ತಿಳಿದಿತ್ತು. ಎಲ್ಲವೂ ಮುಗಿದಾಗ ಅವನು ಕಿಶಕಿಶನೆಂದ, ನಾನು ನಿನ್ನನ್ನು ಕ್ಷಮಿಸುತ್ತೇನೆ, ಸಫಿಯಾ. ನೀನು ನನ್ನನ್ನು ಕ್ಷಮಿಸು. ಆದರೆ ಕಥೆಯು ಅಲ್ಲಿ ಕೊನೆಗೊಳ್ಳಲಿಲ್ಲ. ಅರಮನೆಯ ಒಂದು ನೆರಳಿನಲ್ಲಿ ಮೀರಾ, 19 ವರ್ಷದ ಸಫಿಯಾಳನ್ನು ವರ್ಷಗಳಿಂದ ನಿಷ್ಠೆಯಿಂದ ಸೇವಿಸಿದ ಯುವತಿ ನಿಂತಿದ್ದಳು. ಅವಳ ಕಣ್ಣುಗಳಲ್ಲಿ ಆಸೆಯೋ ಲಾಭವೋ ಇರಲಿಲ್ಲ, ಕೇವಲ ವಾತ್ಸಲ್ಯ. ಮೆಲ್ಲನೆ ಒಂದು ಹೊಸ ಕಥೆ ರೂಪುಗೊಂಡಿತು. ತಿಂಗಳುಗಳು ಕಳೆದವು. ಒಂದು ಕಾಲದಲ್ಲಿ ಸಫಿಯಾಳ ನಿಶ್ಶಬ್ದ ಕಾಲಡಿಗಳಿಂದ ತುಂಬಿದ್ದ ಅರಮನೆ ಈಗ ಹೊಸ ಜೀವದಿಂದ ತುಂಬಿತು. ಹಳೆಯ ಭಯಾನಕ ಮೌನ ಮತ್ತು ರಹಸ್ಯಗಳು ಕಣ್ಮರೆಯಾದವು. ಬದಲಾಗಿ ಸೂರ್ಯಪ್ರಕಾಶ, ಮೃದು ಸಂಗೀತ, ನಗುಗಳು. ಜಹೀನ್ ಬದಲಾದ. ಸಫಿಯಾಳ ಸಂಪತ್ತಿನ ಒಡೆಯನಾದರೂ, ಅರಮನೆ, ರಿಯಲ್ ಎಸ್ಟೇಟ್, 6ಕ್ಕಿಂತ ಹೆಚ್ಚು ಕಂಪನಿಗಳು, ಅವನು ಸಂಪತ್ತಿನಿಂದ ಗರ್ವಿಸಲಿಲ್ಲ. ತಾಯಿಯನ್ನು ಕಾಪಾಡಲು, ಆಲಿಯಾಳಿಗೆ ಭವಿಷ್ಯವನ್ನು ನೀಡಲು, ಅರಮನೆಯನ್ನು ಪ್ರೀತಿಯ ಸಂಕೇತವನ್ನಾಗಿಸಲು ಅವನು ಬಳಸಿದ. ಮೀರಾ ಮೆಲ್ಲನೆ ಅವನ ಜೀವನದಲ್ಲಿ ಸ್ಥಾನವನ್ನು ಕಂಡುಕೊಂಡಳು. ಯಾವಾಗಲೂ ಅವನ ಹಿಂದೆ ನಿಶ್ಶಬ್ದವಾಗಿ, ಆದರೆ ಸಾನ್ನಿಧ್ಯದೊಂದಿಗೆ. ಒಂದು ದಿನ ಹಳೆಯ ತೋಟದಲ್ಲಿ ಒಂದು ಜಾಸ್ಮಿನ್ ಹೂವನ್ನು ಕಾಳಜಿ ವಹಿಸುತ್ತಿರುವ ಮೀರಾಳನ್ನು ಜೈನ್ ಕಂಡ. ನಿನಗೆ ಈ ಸ್ಥಳವು ನಿಜವಾಗಿಯೂ ಇಷ್ಟವೇ? ಮೀರಾ ನಕ್ಕಳು. ಇದು ನನ್ನ ಜೀವನದಲ್ಲಿ ತಿಳಿದ ಏಕೈಕ ಮನೆ. ನೀನು ಎಂದಿಗೂ ಸಫಿಯಾಳಿಗೆ ಭಯಪಡಲಿಲ್ಲ, ಎಲ್ಲರೂ ಅವರ ಮುಂದೆ ವಿನಯ ತೋರಿಸುವಾಗಲೂ. ಅವರು ನನಗೆ ಆಶ್ರಯ ನೀಡಿದರು, ಮೀರಾ ಮೃದುವಾಗಿ ಹೇಳಿದಳು. ಆದರೆ ನೀನು ಈ ಸ್ಥಳಕ್ಕೆ ಶಾಂತಿ ನೀಡಿದೆ. ಆ ಮಾತುಗಳು ಜೈನ್ನ ಮನಸ್ಸಿನಿಂದ ಮಾಸಲಿಲ್ಲ. ಅವನು ಮೀರಾಳೊಂದಿಗೆ ಹೆಚ್ಚು ಮಾತನಾಡಲು ಆರಂಭಿಸಿದ. ಅವಳು ಒಬ್ಬ ಅನಾಥೆ, ಅರಮನೆಯಲ್ಲಿ ಬೆಳೆದವಳು, ಶಿಕ್ಷಕಿಯಾಗುವ ಕನಸು ಕಂಡವಳು. ಜೈನ್ ಒಂದು ನಿರ್ಧಾರ ಕೈಗೊಂಡ, ಅವಳಿಗೆ ಸಹಾಯ ಮಾಡಬೇಕು, ಯಾವುದೇ ಷರತ್ತಿಲ್ಲದೆ. ಋತುಗಳು ಬದಲಾದವು. ಮಿಚಿಗನ್ನಲ್ಲಿ ವಸಂತ ಮರಳಿತು. ಒಂದು ರಾತ್ರಿ ಇಶಾ ನಮಾಜಿನ ನಂತರ ಚಂದ್ರನ ಬೆಳಕಿನಲ್ಲಿ ಮೀರಾಳೊಂದಿಗೆ ನಡೆಯುತ್ತಿರುವಾಗ ಜೈನ್ ಹೇಳಿದ, ನೀನು ಯಾವಾಗಲೂ ನನ್ನ ಜೊತೆಯಲ್ಲಿದ್ದೆ, ಏನನ್ನೂ ಕೇಳದೆ. ನಾನು ಹೇಳಿದರೆ, ನಿನ್ನನ್ನು ನನ್ನ ಜೀವನದ ಭಾಗವನ್ನಾಗಿಸಲು ಇಚ್ಛಿಸುತ್ತೇನೆ, ಅದು ನಿನ್ನನ್ನು ಸಂತೋಷಗೊಳಿಸುತ್ತದೆಯೇ? ಮೀರಾಳ ಕಣ್ಣುಗಳು ಅಗಲವಾದವು. ನಿನ್ನ ಸಂತೋಷವೇ ನಾನು ಯಾವಾಗಲೂ ಬಯಸಿದ್ದು. ನಿನ್ನ ಜೊತೆಯಲ್ಲಿರುವಾಗ ನನಗೆ ಮನೆಯಂತೆ ಅನಿಸುತ್ತದೆ, ಝೈನ್ ಹೇಳಿದ. ಸರಳವಾದ ಮದುವೆ, ಮಸೀದಿಯಲ್ಲಿ, ಕುಟುಂಬ ಮತ್ತು ಸ್ನೇಹಿತರು ಮಾತ್ರ. ಸಫಿಯಾ ರಹಮಾನ್ರ ಆತ್ಮಕ್ಕಾಗಿ ಒಂದು ನಿಶಬ್ದ ಪ್ರಾರ್ಥನೆ. ಜೀನ್ ಒಮ್ಮೆ ಭಾವಿಸಿದ್ದ ಸಫಿಯಾಳೊಂದಿಗಿನ ಮದುವೆ ಒಂದು ಶಾಪವೆಂದು, ಪ್ರೀತಿಯಿಲ್ಲದ ಒಡಂಬಡಿಕೆ. ಆದರೆ ಈಗ ಅವನು ಅರಿತ, ದೇವರು ಕೆಲವೊಮ್ಮೆ ವಿಚಿತ್ರವಾದ ಮಾರ್ಗಗಳ ಮೂಲಕ ನಮ್ಮನ್ನು ಸರಿಯಾದ ಸ್ಥಳಕ್ಕೆ ಕರೆದೊಯ್ಯುತ್ತಾನೆ. ಮೀರಾ ಗರ್ಭಿಣಿಯಾದಳು. ಅವರಿಗೆ ಒಬ್ಬ ಮಗಳು ಜನಿಸಿದಳು, ಸಫಿಯಾ ಎಂದು ಹೆಸರಿಟ್ಟರು. ಅರಮನೆ ಒಂದು ಕಾಲದಲ್ಲಿ ನೋವಿನ ಸಂಕೇತವಾಗಿದ್ದದ್ದು ಈಗ ಪ್ರೀತಿಯ ಮತ್ತು ನಗುವಿನ ಕೇಂದ್ರವಾಯಿತು. ಖದೀಜಾ, ಜೈನ್ನ ತಾಯಿ, ಆವರಣದಲ್ಲಿ ಶಾಂತವಾಗಿ ಕುಳಿತಿರುತ್ತಿದ್ದಳು. ಆಲಿಯಾ, ವೈದ್ಯಕೀಯ ಕಾಲೇಜಿನ ಮೂರನೇ ವರ್ಷದ ವಿದ್ಯಾರ್ಥಿನಿ, ವಾರಾಂತ್ಯಗಳಲ್ಲಿ ಮನೆಗೆ ಬರುತ್ತಿದ್ದಳು. ಸಫಿಯಾ ತನ್ನ ನೋವುಗಳನ್ನು ಒಮ್ಮೆ ಮರೆಮಾಚಿದ್ದ ಅರಮನೆಯ ಪೂರ್ವ ಭಾಗದಲ್ಲಿ ಝೈನ್ ಒಂದು ಹೊಸ ಕೋಣೆಯನ್ನು ಸೃಷ್ಟಿಸಿದ. ರಹಮಾನ್ ಗ್ರಂಥಾಲಯ ಎಂದು ಹೆಸರಿಟ್ಟ. ಸಫಿಯಾಳ ಹಳೆಯ ಪುಸ್ತಕಗಳು, ಡೈರಿಗಳು, ಅವರು ಕಳುಹಿಸದೆ ಇಟ್ಟಿದ್ದ ಪತ್ರಗಳು ಎಲ್ಲವೂ ಅಲ್ಲಿ ಪ್ರದರ್ಶನಕ್ಕಿಟ್ಟವು. ಪ್ರವೇಶದ್ವಾರದಲ್ಲಿ ಒಂದು ಕಲ್ಲಿನ ಮೇಲೆ ಬರೆಯಲಾಗಿತ್ತು: ಪ್ರೀತಿಯು ಯಾವಾಗಲೂ ನಾವು ನಿರೀಕ್ಷಿಸುವ ರೂಪದಲ್ಲಿ ಬರುವುದಿಲ್ಲ, ಆದರೆ ಬಂದಾಗ ಅದಕ್ಕಿಂತ ಮೊದಲಿನ ಎಲ್ಲವೂ ಅರ್ಥಪೂರ್ಣವಾಗುತ್ತದೆ. ಸಮಯ ಕಳೆಯಿತು. ಅರಮನೆ ಒಂದು ದಾನಶೀಲ ಸಾಂಸ್ಕೃತಿಕ ಕೇಂದ್ರವಾಯಿತು. ಜೈನ್, ಮೀರಾ, ಅವರ ಮಗಳು ಸಫಿಯಾ ಒಂದು ಕುಟುಂಬವಾದರು. ಒಂದು ದಿನ ತೋಟದಲ್ಲಿ ಮೀರಾ ಗರ್ಭದಲ್ಲಿ ಮಗುವಿನ ಮೊದಲ ಚಲನೆಯನ್ನು ಅನುಭವಿಸಿದಳು. "ಇಲ್ಲಿ ಕೈಯಿಡು," ಅವಳು ಹೇಳಿದಳು. ಜೈನ್ನ ಕೈ ಅದನ್ನು ಸ್ಪರ್ಶಿಸಿದಾಗ ಅವನ ಹೃದಯದಲ್ಲಿ ಅವರ್ಣನೀಯ ಉಷ್ಣತೆ ತುಂಬಿತು. "ನಾವು ಏನು ಹೆಸರಿಡೋಣ?" ಮೀರಾ ಕೇಳಿದಳು. "ಹುಡುಗಿಯಾದರೆ ಸಫಿಯಾ," ಜೈನ್ ನಕ್ಕ. "ಅದು ಸುಂದರವಾಗಿದೆ. ಗತಕಾಲವನ್ನು ಗೌರವಿಸಲು ಉತ್ತಮ ಮಾರ್ಗ," ಮೀರಾ ಹೇಳಿದಳು. ಜೈನ್ ಒಂದು ಫೌಂಡೇಶನ್ ಆರಂಭಿಸಿದ. ಅರಮನೆಯ ಕೆಲಸಗಾರರಿಗೂ ಕೂಡ ಶಿಕ್ಷಣಕ್ಕಾಗಿ ವಿದ್ಯಾರ್ಥಿವೇತನ ನೀಡಿದ. ಒಂದು ದಿನ ರಹಮಾನ್ ಗ್ರಂಥಾಲಯದಲ್ಲಿ ಸಫಿಯಾಳ ಹಳೆಯ ಡೈರಿಯನ್ನು ತೆಗೆದ. ಅದರಲ್ಲಿ ಬರೆಯಲಾಗಿತ್ತು: ನಾನು ಒಬ್ಬ ರಾಣಿಯಾಗಿದ್ದೆ, ಆದರೆ ನನ್ನ ಹೃದಯವು ಮರಿಗಾಡಿನ ಬೆಡುಯಿನ್ನಂತೆ ಒಂಟಿಯಾಗಿತ್ತು. ಝೈನ್ ಎಂಬ ಪರೀಕ್ಷೆಯ ಮೂಲಕ ನಾನು ಮತ್ತೆ ಜನಿಸಿದೆ. ಕ್ಷಮೆ ನಾವು ನೀಡಬಹುದಾದ ಶ್ರೇಷ್ಠ ಉಡುಗೊರೆ. ಸಫಿಯಾಳ ಮಗಳು ಜನಿಸಿದಳು. ಅರಮನೆ ಹೊಸ ಜೀವದಿಂದ ತುದಿಗಾಲಿನಲ್ಲಿ ನಿಂತಿತು. ಪಕ್ಷಿಗಳ ಕಿಚಕಿಚ ಮತ್ತು ಮಕ್ಕಳ ನಗು ಒಂದಾದವು. ಜೈನ್ ಪ್ರತಿ ಫಜರ್ ನಮಾಜಿನ ನಂತರ ಚಿಕ್ಕ ಸಫಿಯಾಳನ್ನು ತೋಟಕ್ಕೆ ಕರೆದೊಯ್ದು ದುಆಗಳನ್ನು ಕಲಿಸುತ್ತಿದ್ದ, ನಕ್ಷತ್ರಗಳ ಬಗ್ಗೆ ಹೇಳುತ್ತಿದ್ದ. ಮೀರಾ ತಾಯಿಯ ಕಾಂತಿಯೊಂದಿಗೆ ನಿದ್ದೆಯಿಲ್ಲದ ರಾತ್ರಿಗಳಲ್ಲಿಯೂ ಗೊಣಗಲಿಲ್ಲ. "ನನ್ನ ಮಗುವಿನ ಕಣ್ಣುಗಳಲ್ಲಿ ನಾನು ನನ್ನ ತಾಯಿಯನ್ನು ಕಾಣುತ್ತೇನೆ," ಅವಳು ಹೇಳಿದಳು. ವರ್ಷಗಳು ಕಳೆದವು. ಆಲಿಯಾ ವೈದ್ಯೆಯಾದಳು. ಅವಳ ಪದವಿ ಪ್ರದಾನ ಸಮಾರಂಭದಲ್ಲಿ ಅವಳು ಹೇಳಿದಳು, ಈ ಯಶಸ್ಸು ನನ್ನದು ಮಾತ್ರವಲ್ಲ. ನನ್ನ ತಾಯಿಯ ಪ್ರಾರ್ಥನೆ, ಸಹೋದರನ ತ್ಯಾಗ, ಒಬ್ಬ ಮಹಿಳೆಯ ಅನಂತ ಹೃದಯ, ಅವರೇ ನನ್ನನ್ನು ಇಲ್ಲಿಗೆ ತಂದಿದ್ದಾರೆ. ಜೈನ್ನ ಕಣ್ಣುಗಳು ತುಂಬಿಬಂದವು. ಮೀರಾ ಅವನ ಕೈಯನ್ನು ಹಿಡಿದಳು. "ನಿನ್ನ ಬಗ್ಗೆ ನನಗೆ ಹೆಮ್ಮೆಯಿದೆ," ಅವಳು ಕಿಶಕಿಶನೆಂದಳು. ಅರಮನೆಯ ಮುಂದೆ ಒಂದು ಫಲಕವೂ ಬಂದಿತು: ರಹಮಾನ್ ಭವನ, ಕ್ಷಮೆಯ, ಪ್ರೀತಿಯ ಮತ್ತು ಎರಡನೇ ಅವಕಾಶಗಳ ಮನೆ. ರಂಜಾನ್ನಲ್ಲಿ ಇಫ್ತಾರ್ ಔತಣಕೂಟಗಳು, ಈದ್ ಉಲ್ ಅಧಾದಲ್ಲಿ ನೂರಾರು ಕುಟುಂಬಗಳಿಗೆ ಮಾಂಸ ವಿತರಣೆ. ಗ್ರಂಥಾಲಯವು ಎಲ್ಲ ವಯಸ್ಸಿನವರಿಗೂ ತೆರೆಯಿತು. ಮೀರಾ ಮಕ್ಕಳಿಗಾಗಿ ಪುಸ್ತಕಗಳನ್ನು ಬರೆದಳು. ಮೊದಲ ಪುಸ್ತಕ ಬೀಗಿಟ್ಟ ಬಾಗಿಲಿನ ಹಿಂದೆ. ಚಿಕ್ಕ ಸಫಿಯಾ 3 ವರ್ಷದವಳಾದಾಗ ಒಂದು ದಿನ ಗ್ರಂಥಾಲಯದಲ್ಲಿ ಅವಳು ಕೇಳಿದಳು, ಅಪ್ಪ, ಈ ಬಾಗಿಲಿನ ಹಿಂದೆ ಏನಿದೆ? ಝೈನ್ ನಕ್ಕ. ಇಲ್ಲಿ ಗತಕಾಲದ ಹೃದಯ ಬಡಿಯುತ್ತದೆ. ಆದರೆ ಈಗ ನಾವು ಭವಿಷ್ಯದ ಬಾಗಿಲುಗಳನ್ನು ತೆರೆಯುತ್ತಿದ್ದೇವೆ, ಮಗು. ಅವರು ಒಟ್ಟಿಗೆ ಕೋಣೆಗೆ ಪ್ರವೇಶಿಸಿದರು. ಮೇಜಿನ ಮೇಲೆ ಸಫಿಯಾ ರಹಮಾನ್ರ ಹಳೆಯ ಡೈರಿಯ ಪಕ್ಕದಲ್ಲಿ ಮೀರಾಳ ಹೊಸ ಡೈರಿ. ಗತಕಾಲ ಮತ್ತು ಭವಿಷ್ಯ ಒಟ್ಟಿಗೆ. ವರ್ಷಗಳು ಕಳೆದವು. ಸಫಿ.